ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ mangalagowri vratha ಬಗ್ಗೆ ಹೇಳ್ತಿದ್ದೀನಿ. ನಂದು ಈ ವರ್ಷಕ್ಕೆ 5 ವರ್ಷ ಕಂಪ್ಲೀಟ್ ಆಗುತ್ತೆ. ನಾನು ಈ ವರ್ಷ ಬಾಗಿಣ ಕೊಡಬೇಕು ನಾನು. ಅದಕ್ಕೆ ನಾನು ಫಸ್ಟ್ ವೀಕಲ್ಲಿ ಕೊಡಲ್ಲ, ಎರಡನೇ ವಾರದಲ್ಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ನೇ ವಾರ ಸ್ವಲ್ಪ ಸಿಂಪಲಾಗಿ ಹಾಗೆ ಮನೆ ಪೂರ್ತಿಗೆ ಮಾಡ್ಕೊಂಡಿದ್ದೀನಿ ಮಂಗಳಗೌರಿ ಪೂಜೆನ. ಹಾಗೆ ಎರಡನೇ ವಾರ 9 ಬಾಗಿಣ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತು ಹಬ್ಬದ ಬಗ್ಗೆ ಸ್ವಲ್ಪ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. mangalagowri habba ಹೇಗೆ ಬಂತು, mangalagowri habba ಮಾಡಿದರೆ ಏನು ಪ್ರಯೋಜನ, ಯಾವ ರೀತಿ ನಾವು ಈ ವ್ರತ ಮಾಡಬೇಕು ಅಂತ ಸ್ವಲ್ಪ ಹೇಳ್ತಾ ಇದ್ದೀನಿ ಇಲ್ಲಿ. ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ನಾನು ಹೇಳೋದೆಲ್ಲ ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ನನಗೆ ತಿಳಿದ ಮಟ್ಟಿಗೆ ನಮ್ಮ ಮನೆಯಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳ್ತಿದ್ದೀನಿ ಅಷ್ಟೇ. ನಾನು ಒಂದು ಮನೆಯಿಂದ ಒಂದು ಮನೆಗೆ ಪದ್ಧತಿ ಬೇರೆ ಇರುತ್ತೆ. ಪೂಜೆನೂ ಅಷ್ಟೇ, ಒಂದು ಮನೆಯಲ್ಲಿ ಮಾಡ್ತಾರೆ ಪೂಜೆ, ಇನ್ನೊಂದು ಥರ ಮಾಡಲ್ಲ. ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ರೀತಿಯಲ್ಲೆಲ್ಲ ಮಾಡ್ತಾರೆ. ನಮ್ಮ ಮನೇಲಿ ಹೇಗೆ ಮಾಡ್ತಾರೆ ಏನು ಅಂತ ಎಲ್ಲ ಡೀಟೇಲಾಗಿ ಹೇಳ್ತೀನಿ ನಿಮಗೆ. ಓಕೆ, ಈ ವ್ರತ ಇದೆಯಲ್ಲ, ಇದು ಶ್ರಾವಣದ ಮಂಗಳವಾರ ಸ್ಟಾರ್ಟ್ ಆಗುತ್ತೆ. ಇದು ಎಷ್ಟು ಮಂಗಳವಾರ ಬರುತ್ತೆ ಅಷ್ಟು ವಾರನೂ ಈ ವ್ರತ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ 4 ವಾರ ಬರುತ್ತೆ, ಯಾವಾಗಾದರೂ ಒಂದ್ಸಲ 5 ವಾರ ಬರುತ್ತೆ ಇದು. ಮೊದಲಿಗೆ ಬೇಗ ಎದ್ದು ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಮನೆ ಶುದ್ಧ ಮಾಡ್ಕೊಂಡು ನಾವು ಶುದ್ಧ ಆಗಬೇಕು. ಹೇಗೆ ಅಂದರೆ ಈ ಹಾಲು ತುಪ್ಪನ ತಲೆ ಮೇಲೆ ಹಾಲು ತುಪ್ಪ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡ್ರೆ ನಮ್ಮ ಮನಸ್ಸು ಮೈಯೆಲ್ಲ ಶುದ್ಧ ಆಗುತ್ತೆ ಅಂತ. ಆ ಥರ ಸ್ನಾನ ಮಾಡ್ಕೊಂಬಂದು ನಾವು ಪೂಜೆನ ಸ್ಟಾರ್ಟ್ ಮಾಡಬೇಕು. ಮೊದಲಿಗೆ ನಾವು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಗೆ ಕಳಶ ಕೂರಿಸ್ಬೇಕು. ಕಳಶದಲ್ಲಿ ನಾವು ಈ ಕಳಶದಲ್ಲಿ ಇದು ಚೊಂಬಿಡ್ತೀವಲ್ಲ, ಕೊಡ ಇಡ್ತೀವಲ್ಲ, ಅದರೊಳಗೆ ನಾನು ಈ ಇವನ್ ಹಾಕ್ತೀನಿ, ಡ್ರೈ ಫ್ರೂಟ್ಸ್ ಹಾಕ್ತೀನಿ. ಅಂದರೆ ಈ ದ್ರಾಕ್ಷಿ ಗೋಡಂಬಿ ಆ ಥರ ದ್ರಾಕ್ಷಿ ಗೋಡಂಬಿ ಕಲ್ಸಕ್ಕರೆ ಹಾಕ್ತೀನಿ. ಹಾಗೆ ಕಾಯಿನ ಹಾಕ್ತೀನಿ. ಈ ಥರ ಹಾಕಿ ಹಾಲು ತುಪ್ಪ ಹಾಕಬೇಕು. ಹಾಲು ತುಪ್ಪ ಹಾಕಿ ಅದ್ರ ಮೇಲೆ ಕಳಸ ಕೂರಿಸ್ಬೇಕು. ವೀಳ್ಯದೆಲೆ ಇಟ್ಟು ಕಳಸ ಕೂರಿಸ್ಬೇಕು. ಕಳಸ ಕೂರಿಸಿ ಅದಕ್ಕೆ ನಾವು ಪೂಜೆ ಅಲಂಕಾರ ಮಾಡಬೇಕು. ದೇವಿದು ಮುಖ ಇಟ್ಟು ಅಲಂಕಾರ ಮಾಡಬೇಕು ನಾವು. ಹಾಗೆ 5 ಥರದ ಹಣ್ಣು, 5 ಥರದ ಫಲ, 5 ಥರದ ಹಣ್ಣು ಇಡಬೇಕು. ಹಾಗೆ 2 ತೆಂಗಿನಕಾಯಿ ಇಡಬೇಕು, ಅದ್ರ ಜೊತೆಗೆ ಜೋಡು ತೆಂಗಿನಕಾಯಿ. ದೇವಿಗೆ ಉಡಕ್ಕಿ ಸಾಮಾನು ಇಡಬೇಕು. ಅಂದರೆ ಅಕ್ಕಿ, ಅರಿಶಿನ ಇದು ಅರಿಶಿನದ ಕೊಂಬು, ಅಕ್ಕಿ, 2 ಎಲೆ, ಅಡಿಕೆ ಇಡಬೇಕು. ಹಾಗೆ ಕುಂಕುಮ ಅರಿಶಿನ ಇಡಬೇಕು. ಆ ಥರ ಇಡಬೇಕು. ಹಾಗೆ ಸೀರೆ ತಂದಿದ್ರೆ ನಾವು ಸೀರೆ ಉಡಿಸ್ಬೋದು ದೇವಿಗೆ, ಇಲ್ಲ ಅಂದರೆ ಜಾಗ ಕಡಿಮೆ ಇದ್ದರೆ ಹಾಗೆ ಇಡ್ಬೋದು, ಬ್ಲೌಸ್ ಪೀಸು. ಹಾಗೆ ನಾನು ಫಸ್ಟ್ ವೀಕ್ ಸೀರೆ ಉಡಿಸಿಲ್ಲ, ಹಾಗೆ ಸೀರೆ ಇಟ್ಟು ಪೂಜೆ ಮಾಡಿದ್ದೀನಿ. ಸೆಕೆಂಡ್ ವೀಕ್ ಉಡ್ಸೋಣ ಅಂತ ಆ ಥರ ಇಡಬೇಕು. ಹಾಗೆ ಪೂಜೆ ಎಲ್ಲ ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ದೇವಿದು ಸಹಸ್ರನಾಮ ಹೇಳಬೇಕು. 108 ಇದು ಬರುತ್ತಲ್ಲ ನಾಮಗಳು, ಸಹಸ್ರನಾಮ, ಅದನ್ನು ಹೇಳಬೇಕು. ಅದನ್ನು ಹೇಳಿ ಕತೆ ಹೇಳಬೇಕು, ವ್ರತದ ಕತೆ. ಈ ವರ್ಷಕ್ಕೆ mangalagowri pooje ಮುಗಿಯುತ್ತೆ, 5 ವರ್ಷ ಕಂಪ್ಲೀಟ್ ಆಗುತ್ತೆ. ಬಾಗಿಣ ಕೊಡಬೇಕು. ಅದಕ್ಕೆ ಬಾಗಿಣ ಕೊಡೋಕ್ಕೆ ಅದ್ರದ್ದು ಐಟಮ್ಸ್ ಎಲ್ಲ ತರಕ್ಕೆ ಹೋಗ್ತಾ ಇದ್ದೀವಿ. ನಾನಿವಾಗ ಅಮ್ಮರ ಮನೇಲಿ ಇದ್ದೀನಿ. ಪಾಪುನ ಅಮ್ಮನ ಮನೇಲಿ ಬಿಟ್ಟು ನಾನು ಹೋಗ್ತಾ ಇದ್ದೀನಿ ತೊಗೊಂಬರೋಕ್ಕೆ.
ಮಾರ್ಕೆಟಿಗೆ ಬಂದ್ವಿ ನಾವು. ಈ ಬಾಗಿನ ಕೊಡೋಕ್ಕೆ ಮರ ಬೇಕಲ್ವ, ಅದನ್ನು ನೋಡ್ತಾ ಇದ್ವಿ. ಒಂದೆರಡು ಮೂರು ಕಡೆ ನೋಡಿದ್ವಿ, ಇಲ್ಲಿ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ನೋಡ್ತಾ ಇದ್ವಿ. ಅವರು 150ಗೆ ಪೇರ್ ಹೇಳ್ತಾಯಿದ್ರು, ಕೊನೆಗೆ 130ಗೆ 9 ಜೊತೆ ಕೊಟ್ಟರು ಅವರು. ಹಾಗೆ ಅದರೊಳಗೆಲ್ಲ ಇಡಬೇಕಲ್ಲ ಅದು ಐಟಮ್ಸ್ ಎಲ್ಲ ನೋಡೋಣ ಅಂತ ಮತ್ತೆ ಬೇರೆ ಕಡೆ ಹೋದ್ವಿ. ಬಿಚ್ಚೋಲೆ ಅಂತಾರೆ ನೋಡಿ, ಎಲ್ಲ ಐಟಮ್ಸ್ ಇರುತ್ತೆ. ಕಾಡಿಗೆ, ಕುಂಕುಮ, ಅರಿಶಿನ, ಬಳೆ ನೋಡಿ, ಈ ಥರ ಬಾಚಣಿಕೆ ಎಲ್ಲದೂ ಇರುತ್ತೆ. ಮೊದಲೆಲ್ಲ ಆಗಿದ್ರೆ ಸಪ್ರೇಟಾಗಿ ಜೋಡಿಸ್ಬೇಕಿತ್ತು, ಆದರೆ ಇವಾಗೆಲ್ಲ ಎಲ್ಲ ಸೆಟ್ಟೆಲ್ಲ ಸಿಕ್ಬಿಡುತ್ತೆ ನೋಡಿ, ಒಂದೇ ಕಡೆ ಒಂದೇ ಇದರಲ್ಲಿ ಸಿಕ್ಬಿಡುತ್ತೆ. ಅದನ್ನೊಂದು ಸ್ವಲ್ಪ ತೊಗೊಂಡ್ವಿ. ಹಾಗೆ ಅದರೊಳಗೆ ಒಂದು ಗೊಂಬೆ ಇಡ್ತಾರೆ, ಅದು ಗೊಂಬೆ ಇರಲಿಲ್ಲ ಅದರಲ್ಲಿ. ಅದಕ್ಕೆ ಮತ್ತೊಂದು ಶಾಪಿಗೆ ಬಂದ್ವಿ. ಇಲ್ಲಿ ನೋಡೋಣ ಅಂತ ಬಂದ್ವಿ, ಸಿಗುತ್ತಾ ಅಂತ. ಎಲ್ಲ ಐಟಮ್ಸ್ ಇದ್ವು. ನಮ್ಮ ಮನೆಯವ್ರು ನೋಡಿ ಮರ ಎಲ್ಲ ಇಟ್ಕೊಂಡು ನಿಂತಿದ್ದಾರೆ. ಈ ಥರ ಗೊಂಬೆ ಇಡ್ತಾರೆ ಅದರೊಳಗೆ, ಅದನ್ನೊಂದು ಸ್ವಲ್ಪ ತೊಗೊಂಡ್ವಿ, ಒಂಬತ್ತು ತೊಗೊಂಡ್ವಿ. ಹಾಗೆ ಬತ್ತಿ, ಕುಂಕುಮ, ಅರಿಶಿನ ಎಲ್ಲ ಐಟಮ್ಸ್, ಪೂಜೆಗೆ ಏನೇನು ಐಟಮ್ಸ್ ಬೇಕೋ ಅದನ್ನೆಲ್ಲ ತೊಗೊಂಡ್ವಿ ಇಲ್ಲೇ. ಹಾಗೆ ಹಿಂದ್ಗಡೆ ನೋಡಿ ಈ ಥರ ಅಲಂಕಾರ ಮಾಡೋಕ್ಕೆ ಚೆನ್ನಾಗಿರುತ್ತೆ ಇದು. ಕಳಸ ಕೂರಿಸ್ತೀವಲ್ಲ ದೇವ್ರ ಹಿಂದ್ಗಡೆ ಇಡೋಕ್ಕೆ ಚೆನ್ನಾಗಿ ಅನಿಸುತ್ತೆ, ಅದಕ್ಕೆ ನೋಡೋಣ ಅಂತ ತೊಗೊಂಡೆ. ಮತ್ತು ಏನಾದರೂ ಡೆಕೋರೇಷನ್ ಐಟಮ್ಸ್ ಇದೆನಾ ಅಂತ ಹುಡುಕಿದೆ, ಸಿಗಲಿಲ್ಲ. ಅದಕ್ಕೆ ಬೇರೆ ಕಡೆ ಮತ್ತೆ ಸ್ಟೋರಿಗೆ ನೋಡೋಣ ಅಂತ ಸುಮ್ಮನೆ ಬಂದೆ. ಸ್ಟೋರಲ್ಲಾದರೆ ಸಿಗುತ್ತೆ ಆ ಥರ. ನೋಡಿ ಮಾರ್ಕೆಟೆಲ್ಲ ಫುಲ್ಲು ರಶ್ ಏನಿರಲಿಲ್ಲ, ಯಾಕಂದರೆ ನಾವು 15 ಡೇಸ್ ಮುಂಚೆನೇ ಹೋಗಿದ್ವಿ. ಅದೇ ಈ ವಾರ ಆಗಿದ್ರೆ ತುಂಬ ರಶ್ ಇರ್ತಿತ್ತು. ಬೇಗನೆ ಹೋಗಿ ಬರೋಣ ಅಂತ ಬೇಗನೆ ಹೋಗಿದ್ವಿ ನಾವು. ನೋಡಿ ಇಲ್ಲಿ ಪೂಜೆಗೆ ಏನೇನು ಬೇಕು ಎಲ್ಲ ಐಟಮ್ಸ್ ಇದ್ವು ಇಲ್ಲಿ. ಕುಂಕುಮ, ಅರಿಶಿನ, ಬತ್ತಿ. ನೆಕ್ಸ್ಟ್ ಡೇ ನಾನು ಫ್ಯಾನ್ಸಿ ಸ್ಟೋರಿಗೆ ಹೋಗಿದ್ದೆ. ಸ್ವಲ್ಪ ಈ ಬಳೆ ಬೇಕಿತ್ತು, ಹಸಿರು ಬಳೆ ಬೇಕಿತ್ತು. ಈ ಬಾಗಣದಲ್ಲಿ ಹಸಿರು ಬಳೆ ಇಡ್ತಾರಲ್ಲ, ಅದು ಬೇಕಿತ್ತು. ಅದು ಅಲ್ಲಿ ಮಾರ್ಕೆಟಲ್ಲಿ ಸಿಗಲಿಲ್ಲ ನನಗೆ, ಅದಕ್ಕೆ ಇಲ್ಲಿ ಬಂದಿದ್ದೆ. ಬಳೆ ತೊಗೊಂಡೆ ಅದರೊಳಗೆ ಇಡೋಕ್ಕೆ. ಹಾಗೆ ದೇವಿಗೆ ಒಂದು ಪುಟ್ಟ ಚೌರಿ ತೊಗೊಂಡೆ. ಹಾಗೆ ಕಿರೀಟ ತಗೊಂಡೆ, ಒಂದು ಸ್ಟೋನಿಂದೆಲ್ಲ ಇತ್ತು ಕಿರೀಟ. ಪೂಜೆ ಮಾಡಿದಾಗ ತೋರಿಸ್ತೀನಿ ನಿಮಗೆ. ಹಾಗೆ ನನಗೆ ಕಾಂಪ್ಯಾಕ್ಟ್ ಪೌಡ್ರು ಬೇಕಿತ್ತು, ಅದು ಲ್ಯಾಕ್ಮಿದು ಕಾಂಪ್ಯಾಕ್ಟ್ ಪೌಡ್ರು ತೊಗೊಂಡೆ. ಹಾಗೆ ಲಿಪ್ಸ್ಟಿಕ್ಕು, ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ತೊಗೊಂಡೆ. ಲಿಪ್ಸ್ಟಿಕ್ಕು, ನೈಲ್ ಪಾಲಿಶು, ಸ್ಟಿಕ್ಕರ್ಸ್ ಎಲ್ಲ ತೊಗೊಂಡೆ. ಪುಟ್ಟ ಮಕ್ಕಳಿಗೆ ಕೊಡೋಕೆ ಅಂತ ಬಳೆ ತೊಗೊಂಡೆ. ನೋಡಿ ಎಷ್ಟು ಬಳೆ ತೊಗೊಂಡೆ, ಈ ಚೌರಿ ತೊಗೊಂಡೆ. ಸ್ವಲ್ಪ ಕವರ್ ಬೇಕಿತ್ತು, ಪ್ಲಾಸ್ಟಿಕ್ ಕವರು, ಅದನ್ನೆಲ್ಲ ತೊಗೊಂಡೆ.
ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬಾಗಿಣದಲ್ಲಿ ಏನೇನು ಐಟಮ್ಸ್ ಇಡಬೇಕು, ಹೇಗೆ ಜೋಡಿಸ್ಬೇಕು ಅಂತ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ.
ನೋಡಿ, ಶ್ರಾವಣದ ಫಸ್ಟು ಮಂಗಳವಾರ ಪೂಜೆ ಮಾಡಿದ್ದು ನಾನು. ಪೂಜೆ ಸಿಂಪಲ್ಲಾಗೆ ಮಾಡಿದ್ವಿ.
ಗೌರಿ ಬರುವ ದಿನ, ಸುಖ ತರುವ ಶುಭ ದಿನ, ಕಲಶದಿ ಗೌರಿಯೋ.
ಮೊದಲಿಗೆ ಅರಿಶಿಣದಿಂದ ನಾನು ಗಣಪತಿ ಮಾಡಿಕೊಂಡಿದ್ದೆ. ಗಣಪತಿ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸಿದೆ ನಾನು. ಕತೆ ಹೇಳಿ ಹಾಗೆ ಈ ಸಹಸ್ರನಾಮ ಎಲ್ಲ ಹೇಳಿ ಪೂಜೆ ಮಾಡಿದ್ದೆ. ದೇವಿಗೆ ಪಿಂಕ್ ಹಾಗೆ ಗ್ರೀನ್ ಕಲರ್ ಸ್ಯಾರಿ ತೊಗೊಂಡಿದ್ದೆ, ರೇಷ್ಮೆ ಸೀರೆ. ಇದು ಸೀರೆ ತೊಗೊಂಡಿದ್ದೆ. ಹಾಗೆ ನೋಡಿ, 5 ಥರದ ಹಣ್ಣು, ಸೀರೆ, ಉಡಕ್ಕಿ ಸಾಮಾನೆಲ್ಲ ಮೇಲಿಟ್ಟಿದ್ದೆ. ಇದು ನೋಡಿ ಅಷ್ಟೋತ್ತರ ಹೇಳ್ಕೊಂಡಿದ್ದು ನಾನು ದೇವಿಗೆ. ಪೂಜೆ ಎಲ್ಲ ಸಿಂಪಲ್ಲಾಗೆ ಮಾಡಿದ್ವಿ. ಸೆಕೆಂಡ್ ವೀಕ್ ಮಾಡೋಣ ಅಂತೇಳಿ ಸಿಂಪಲ್ಲಾಗಿ ಪೂಜೆ ಮಾಡಿದ್ದೆ ನಾನು. ನೋಡಿ, ಅದು ಕಿರೀಟ ತಗೊಂಡಿದ್ನಲ್ಲ ಸ್ಟೋರಲ್ಲಿ, ಅದೇ ನಾನು ಕಿರೀಟ ಹಾಕಿದ್ದೀನಲ್ಲ, ಅದೇ ನೋಡಿ ಕಿರೀಟ ಸ್ಟೋನಿಂದು. ಇದು ಗಣಪತಿ ಮಾಡ್ಕೊಂಡಿದ್ದ ಅರಿಶಿಣದಿಂದ.
ಈ mangalagowri vratha ಇದೆಯಲ್ಲ, ಅದನ್ನು ಬ್ರೀಫಾಗಿ ಹೇಳ್ತೀನಿ ನೋಡಿ. ಧರ್ಮಪಾಲ ಅಂತ ರಾಜ ಇದ್ರಂತೆ. ಅವರಿಗೆ ಎಲ್ಲ ರೀತಿಯ ಸುಖ ಸಂತೋಷ ಇದ್ರೂ ಮಕ್ಕಳ ಭಾಗ್ಯ ಇರಲಿಲ್ಲಂತೆ. ಆವಾಗ ಅವರಿಗೆ ಅವರು ಪೂಜೆ ಎಲ್ಲ ಮಾಡಿದ್ದಕ್ಕೆ ಮಕ್ಕಳಾಯ್ತಂತೆ. ಆದರೆ ಅದು ಅಲ್ಪಾಯುಷ್ಯವಾದಂತಹ ಮಗು ಹುಟ್ಟಿತ್ತಂತೆ. 16 ವರ್ಷಕ್ಕೆ ಅದರದ್ದು ಆಯುಸ್ಸು ಮುಗಿಯುತ್ತೆ ಅಂತ ಇರುತ್ತಂತೆ. ಆವಾಗ ಅವರ ಹೆಂಡತಿ ಇದ್ದಾರಲ್ಲ, ಅವರು ಮಗನಿಗೆ 16 ವರ್ಷಕ್ಕಿಂತ ಮುಂಚೆನೇ ಮದುವೆ ಮಾಡಿಬಿಡ್ತಾರಂತೆ. ಆವಾಗ ಹೆಂಡತಿ ಬರ್ತಾಳಲ್ಲ, ಅವಳು ಈ mangalagowri vratha ಮಾಡಿ ಗಂಡನ ಆಯುಷ್ಯು ಜಾಸ್ತಿ ಮಾಡಿ ಅವರ ಸಾವನ್ನು ಸಹ ಅವಳು ಹಿಡಿದಿಟ್ಕೊಂಡ್ಲಂತೆ. ಈ ರೀತಿಯಾಗಿ ಯಾವ ಮುತ್ತೈದೆಯು ಈ ವ್ರತ ಮಾಡ್ತಾರೋ ಅವ್ರ ಗಂಡಂಗೆ ಹೆಚ್ಚು ದೀರ್ಘಾಯುಷ್ಯ ಉಂಟಾಗುತ್ತದೆ ಅಂತ ಈ ಕಥೆಯಿಂದ ನಾವು ತಿಳ್ಕೊಬೋದು. ಮತ್ತು ಈ ವ್ರತ ಏನಾದರೂ ಮಾಡಿದರೆ ಮನೆಯಲ್ಲಿ ಸಂತೋಷ, ನೆಮ್ಮದಿ ತುಂಬಿ ತುಳುಕುತ್ತೆ ಅಂತ ಹೇಳ್ತಾರೆ. ಹಾಗೆ ಮಕ್ಕಳಾಗ್ಲಿಲ್ದವರು ಸಹ ಈ ವ್ರತ ಮಾಡಿದರೆ ಅವರಿಗೆ ಮಕ್ಕಳು ಭಾಗ್ಯ ದೊರೆಯುತ್ತೆ ಅಂತ ಹೇಳ್ತಾರೆ. ಇವಾಗ ಸಹಸ್ರನಾಮ ಹೇಳಿದ ಮೇಲೆ ಕತೆ ಓದೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಕತೆನ ಓದಿದ್ನ ಸ್ವಲ್ಪ ವಿಡಿಯೋ ಹಾಕಿದ್ದೀನಿ ನಾನು. ಬ್ರೀಫಾಗಿ ಹೇಳಿದ್ದೀನಲ್ವ, ಹಾಗೆ ಓದೋದು ಸ್ವಲ್ಪ ಕೇಳಿಸ್ಕೊಳ್ಳಿ ಅಂತ ಹಾಕಿದ್ದೀನಿ ನೋಡಿ ನಾನು.
mangalagowri vratha ಕೇಳಲು. ಎಲೈ ಕೃಷ್ಣ ಸ್ವಾಮಿಯೇ, ನಿನ್ನಿಂದ ಬಹು ಕಥೆಗಳನ್ನು ಕೇಳಿದೆನು. ಆದರೂ ಪುತ್ರಾಯುಪ್ರದಾಯವಾದ ಮತ್ತೊಂದು ವ್ರತವನ್ನು ನನಗೋಸ್ಕರವಾಗಿ ಹೇಳು ಎಂದು ಧರ್ಮರಾಯನು ಕೇಳಲು ಶ್ರೀಕೃಷ್ಣನು, ಎಲೈ ರಾಜೇಂದ್ರನೇ ಕೇಳು, ಪುತ್ರಾಯುಪ್ರದವಾಗಿಯೂ ಪುತ್ರಿಗೆ ವೈಧವ್ಯ ಪರಿಹಾರಕರವಾಗಿಯೂ ಇರುವ ಪುಣ್ಯಕಥೆಯನ್ನು ಹೇಳುವೆನು ಕೇಳು. ಹೇಗೆಂದರೆ, ಪೂರ್ವಕಾಲದಲ್ಲಿ ಕುಂಡಲೀಪುರವೆಂಬ ಪಟ್ಟಣದಲ್ಲಿ ಮಹಾಧನಿಕನಾಗಿ ದೇವಬ್ರಾಹ್ಮಣ ಭಕ್ತ ಸಂಪನ್ನನಾದ ಧರ್ಮಪುರುಷನೆಂಬ ವರ್ತಕನಿದ್ದನು. ಆತನಿಗೆ ಮಕ್ಕಳಿಲ್ಲದ ವ್ಯಸನವೊಂದು ಹೊರತು ಮತ್ತಾವ ಚಿಂತೆಯೂ ಇರಲಿಲ್ಲ. ಇಂಥ ಧನಿಕನ ಮನೆಗೆ ನಿತ್ಯವೂ ವಿಭೂತಿ ರುದ್ರಾಕ್ಷಿಗಳನ್ನು ಧರಿಸಿದ ಸನ್ಯಾಸಿಯು ಭಿಕ್ಷೆಗಾಗಿ ಬಂದು ಆ ಧನಿಕನ ಹೆಂಡತಿಯ ಕೈಯಲ್ಲಿ ಭಿಕ್ಷವನ್ನು ಸ್ವೀಕರಿಸದೆ ಸುಮ್ಮನೆ ಹೊರಟು ಹೋಗುತ್ತಿದ್ದನು. ಇದರಿಂದ ವರ್ತಕನ ಹೆಂಡತಿಗೆ ತುಂಬಾ ದುಃಖ ಉಂಟಾಗಿ ಒಂದು ದಿನ ತನ್ನ ಗಂಡನೊಡನೆ, ಸ್ವಾಮಿ, ನಮ್ಮ ಮನೆಗೆ ಪ್ರತಿದಿನವೂ ಒಬ್ಬ ಸನ್ಯಾಸಿಯು ಭಿಕ್ಷೆಗೆ ಬರುತ್ತಾನೆ. ಆದರೆ ನನ್ನ ಕೈಯಿಂದ ಭಿಕ್ಷವನ್ನು ಮಾತ್ರ ಮುಟ್ಟುವುದಿಲ್ಲ. ಇದರಿಂದ ನನಗೆ ತುಂಬಾ ವ್ಯಸನವಾಗುತ್ತಿದೆ, ಏನು ಮಾಡಲಿ ಎಂದು ಕೇಳಿದಳು. ಅದಕ್ಕೆ ಆ ವರ್ತಕನು, ಇದಕ್ಕಾಗಿ ನೀನು ಕೈತುಂಬ ಚಿನ್ನದ ಹಣವನ್ನು ತುಂಬಿಕೊಂಡಿದ್ದು ಅವನು ಬಂದ ಕೂಡಲೇ ಅವನ ಜೋಳಿಗೆಯಲ್ಲಿ ಹಾಕಿಬಿಡು ಎಂದು ಹೇಳಿದನು. ಅದರಂತೆ ಆ ವರ್ತಕನ ಹೆಂಡತಿಯು ಮಾರನೆಯ ದಿನ ಮಾಡಲು ಆ ಸನ್ಯಾಸಿಯು ವರ್ತಕನ ಪತ್ನಿಯನ್ನು ಕುರಿತು, ನೀನು ಅಪುತ್ರವತಿಯಾಗು ಎಂದು ಶಪಿಸಿದನು. ಆಗ ಅವಳು ಗಡಗಡನೆ ನಡುಗುತ್ತಾ, ಎಲೈ ದೇವನೇ, ಈಗ ನಾನೇನೋ ನಿನ್ನ ಶಾಪಕ್ಕೆ ಗುರಿಯಾದನು. ಇದು ಪರಿಹಾರವಾಗುವ ಬಗೆ ಹೇಗೆ? ಅದನ್ನು ನನಗೆ ಹೇಳಬೇಕೆನ್ನಲು ದಯಾಳುವಾದ ಆ ಸನ್ಯಾಸಿಯು.
ನಾನು ಈ ವೃತದ ಕತೆ ಎಲ್ಲ ಹೇಳಿದ ಮೇಲೆ ಇನ್ನೊಂದು ಸಲ ಮಂಗಳಾರತಿ ಮಾಡಿದೆ. ಮಂಗಳಾರತಿ ಮಾಡಿ ನೈವೇದ್ಯ ಮಾಡಿ ತೆಂಗಿನಕಾಯಿ ಹೊಡೆದೆ ನಾನು. ಹಾಗೆ ಲೋಬಾನ ಹಾಕಿ ಆರತಿ ಎಲ್ಲ ಮಾಡಿದ್ವಿ. ಪೂಜೆ ಎಲ್ಲ ಆದಮೇಲೆ ನಾವು ಕಾಡಿಗೆ ರೆಡಿ ಮಾಡಿದ್ನಲ್ಲ, ಆ ಕಾಡಿಗೆನೆ ದೇವಿಗೆ ಹಚ್ಚಿದೆ ನಾನು. ದೇವಿಗೆ ಹಚ್ಚಿ ನಾವು ಮನೇಲಿರೋರೆಲ್ಲ ಮೊದಲು ಉಡಿ ತುಂಬಿಕೊಂಡ್ವಿ. ನನಗೆ ನಮ್ಮ ಮನೆಯವರಿಗೆ ನಮ್ಮ ಅತ್ತೆ ಉಡಿ ತುಂಬಿದ್ರು, ಹಾಗೆ ಅವರಿಗೂ ನಾವು ತುಂಬಿದ್ವಿ. ಹಾಗೆ ಮನೆ ಹತ್ರ ಇರೋರನ್ನಷ್ಟೇ ಕರೆದಿದ್ವಿ ನಾವು ಸದ್ಯ. ನೆಕ್ಸ್ಟ್ ವೀಕು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತೀವಲ್ಲ, ಅದಕ್ಕೆ ಎಲ್ಲರನ್ನೂ ಕರೆಯೋಣ ಅಂತೇಳಿ ಇವಾಗ ಜಾಸ್ತಿ ಜನ ಯಾರನ್ನೂ ಕರೆದಿರಲಿಲ್ಲ, ಮನೆ ಹತ್ರ ಇರೋರ್ನಷ್ಟೇ ಕರೆದಿದ್ವಿ. ಕರೆದು ಅವರಿಗೆ ಉಡಿ ತುಂಬಿ ಕಳಿಸಿದ್ವಿ. ನೋಡಿ, ಈ ಥರ ಕಾಡಿಗೆ ಹಚ್ಚಬೇಕು ಕಣ್ಣಿಗೆ. ನಾವು ರೆಡಿ ಮಾಡಿರ್ತೇವಲ್ಲ, ಈ ಥರ ಕಾಡಿಗೆ ಹಚ್ಚಿ ಪೂಜೆ ಮಾಡಿದ್ವಿ. ಮನೆಯವರು ನಮ್ಮ ಅತ್ತೆ ಮಾವ ಅವರಿಗೂ ಉಡಿ ತುಂಬಿದ್ವಿ ನಾವು. ನೋಡಿ, ಈ ರೀತಿಯಾಗಿ ನಾನು ಫಸ್ಟ್ ವೀಕ್ ನಾನು mangalagowri habba ಮಾಡಿದ್ದೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ನಾನು ಸಿಗ್ತೀನಿ ಸೆಕೆಂಡ್ ವೀಕಿಂದು. Okay friends, thanks for watching friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank.